ಶಿರಾ ತಾಲೂಕಿನ ಬರಗೂರು ಪಟ್ಟಣದಲ್ಲಿ ಯುವಪಡೆಯಿಂದ 70ನೇ ಕನ್ನಡ ರಾಜ್ಯೋತ್ಸವ ಆಚರಿಸಲಾಯಿತು. ಸಂದರ್ಭದಲ್ಲಿ ಜೈ ಕರ್ನಾಟಕ ವೇದಿಕೆಯ ಮಾಜಿ ಅಧ್ಯಕ್ಷ ಹನುಮಂತಪ್ಪ, ಗ್ರಾಮ ಪಂಚಾಯತಿ ಸದಸ್ಯ ಕಂಬಿ ಮಂಜುನಾಥ್, ಮುಖಂಡರಾದ ಪ್ರಹ್ಲಾದ ಕುಮಾರ್ ಮತ್ತಿತರರು ಪಾಲ್ಗೊಂಡಿದ್ದರು.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತಿನ ದಿನ ಬರಗೂರಿನಲ್ಲಿ ನಾವೆಲ್ಲ ಸ್ನೇಹಿತರೆಲ್ಲ ಸೇರಿಕೊಂಡು ಇವತ್ತಿನ ದಿನ ಒಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಹನುಮಂತಣ್ಣನವರು ಹಾಗೂ ಕಂಬಿ ಮಂಜಣ್ಣನವರು ಹಾಗೂ ನಮ್ಮ ಭಕ್ತಣ್ಣನವರು ಹಾಗೂ ನಮ್ಮ ಮುಬಾರಕ್ ಸಾಹೇಬ್ರವರು ಕೂಡ ಬಂದಿದ್ದಾರೆ. ಹಾಗೆ ನಮ್ಮೆಲ್ಲ ಸ್ನೇಹಿತರು ಕೂಡ ಬಂದಿದ್ದಾರೆ. ಈ ಒಂದು ಕನ್ನಡ ರಾಜ್ಯೋತ್ಸವದ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಬಹುತೇಕ ಜನರು ಎಲ್ಲರೂ ಹೊರಗಡೆ ಬಂದಿರತಕ್ಕಂಥ ಜನರುಗಳೆಲ್ಲ ಅತಿ ಹೆಚ್ಚಿನದಾಗಿ ಹಿಂದಿ, ಇಂಗ್ಲೀಷ್ನ ಜಾಸ್ತಿ ಉಪಯೋಗಿಸ್ತಾ ಇದ್ದಾರೆ. ಆದಷ್ಟು ನಮ್ಮ ಸ್ನೇಹಿತರು ಎಲ್ಲರೂ ಕೂಡ ಎಚ್ಚೆತ್ಕೊಂಡು ಕನ್ನಡವನ್ನು ಬೆಳೆಸಬೇಕು, ಉಳಿಸ್ಬೇಕು ಅಂತಂದು ಅವ್ರಿಗೆ ಹೇಳ್ಬೇಕು. ಭಾಳ ಸ್ಟ್ರಿಕ್ಟಾಗಿ ಇದನ್ನು ಪಾಲಿಸ್ಕೋಬೇಕು ಅಂತ ನನ್ನ ಕಡೆಯಿಂದ ಒತ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಇದು ಕನ್ನಡ ಮತ್ತು ಕನ್ನಡ.
ಮ್ಯಾಲ ತೆಗಿತೀವಿ, ಕೆಳಗೆ ತೆಗಿತೀವಿ.